ಅಯ್ಯೋ ನನ್ನ ಬಂಗಾರ ಗಂಡಕ ಎಷ್ಟು ಕಾಲಗಳು ನೊಂದಿತ್ತವೋ ಏನು ಕತೆನೋ. ಕಾಲನ ಹಂಗೆ ಇಸ್ಕೊಂತಡಿಯಪ್ಪ.
ಸುಮ್ಮನೆ ಎದ್ದೋಗ್ಬಿಡು ಗೌರಿ, ಎದ್ದೋಗ್ಬಿಡು, ನನ್ನನ್ನು ಒಬ್ಬನೇ ಇರಕ್ಕ ಬಿಡು.
ಯಾಕಪ್ಪ ಇವಾಗ ನೀನು? ಹಾಂ, ಯಾಕೆ ಹೇಳು?
ನನ್ನ ತಲೆಗೆ ಸಾಕಾಗಿತ್ತು ತಾನೇ ಇಬ್ಬರೆಂಟ್ರುಗಳು. ನನ್ನ ಮಕ್ಕಳಿಗೆ ಯಾರಿಗೂ ಇಬ್ಬರು ಹೆಂಡತಿಗಳು ಬೇಡ ಅಂತ ನಾನು ಏನೇ ಬಂದರು ಅದನ್ನೆಲ್ಲ ಸಹಿಸ್ಕೊಂಡು ಜೀವನ ಸಾಗಿಸ್ತಾ ಇದ್ನಲ್ಲ, ಯಾಕೆ ಹಿಂಗೆಲ್ಲ ಮಾಡಿದ್ನು ದೊಡ್ಡವನು? ಯಾಕೆ ನಂಗೆ ನಂಬಿಕೆ ದ್ರೋಹ ಮಾಡಿದ್ನು?
ನೋಡಪ್ಪ, ಹೆಣ್ಣು ಋಣ ಭೂಮಿ ಋಣ ಎಲ್ಲರಿಗೂ ಆಗಿ ಬರಲ್ಲ, ಅರ್ಥ ಮಾಡ್ಕ. ನೀನೇ ಎಲ್ಲ ಬುದ್ಧಿ ಹೇಳ್ತೀಯ ನಮ್ಗೆ, ನೀನೇ ಹಿಂಗಾದ್ರೆ ಹೆಂಗೆ ಹೇಳು? ಹಾಂ, ಅವನ ಹಣೆನಾಗ ಇಬ್ಬರು ಹೆಂಡ್ರುಗಳಂತ ಬರ್ದಿತ್ತೇನೋ, ಆಗೋಯ್ತು ಬಿಡು, ಇನ್ನೇನು ಮಾಡೋಕ್ಕಾತೈತೆ.
ಸರೋಜಮ್ಮನಿಗೆ ಎಷ್ಟು ಅನ್ಯಾಯ ಆಗಿಲ್ಲ, ಅವಳಿಗೆ ಎಷ್ಟು ನೋವು ತಿನ್ನಲ್ಲ ನೋಡ್ದ, ಎಂಥ ಮೋಸ ಮಾಡಿಬಿಟ್ನು ನನ್ನ ಗಂಡು ಅಂತ.
ಒಂದೆರಡು ದಿವಸ ಕೋಪ ಮಾಡ್ಕೊಂಡು ಅವಳು ಬೇರೆ ಇರ್ತಾಳೆ, ಸುಮ್ಮನಿರು. ಆಮೇಲೆ ತಿರ್ಗಾ ಅವಳೇ ಬರ್ತಾಳೆ ಮನೆಗ, ಅವರಿಬ್ರು ಹೊಂದ್ಕೊಂಡು ಕೆಲಸ ಮಾಡ್ತಾರೆ, ಸುಮ್ಮನೆ ಇದ್ಬಿಡು ನೀನು, ಬೇಜಾರು ಮಾಡ್ಕೊಂಬೇಡ.
ನಾನು ನಂಬಿದ್ದವರೆಲ್ಲ ನನಗೆ ಮೋಸ ಮಾಡಿಬಿಟ್ರು ಗೌರಿ, ಪ್ರತಿಯೊಬ್ಬರೂ ಮೋಸ ಮಾಡಿಬಿಟ್ರು. ರಾಮನ್ ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ನು, ನನಗೆ ಕತ್ತು ಕೊಯ್ಯಂತ ಕೆಲಸ ಮಾಡಿಬಿಟ್ನು ರಾಮನು. ನನಗೆ ಯಾರೂ ಬೇಕಾಗಿಲ್ಲ, ನಾನು ಒಂಟಿಯಾಗೇ ಇರ್ತೀನಿ.
ರಾಮು ನಿನಗೆ ಮೋಸ ಮಾಡ್ತಾನಾ? ಓ, ಎಂಥ ಮಾತು ಹೇಳ್ಬಿಟ್ಟೆ. ಮೋಸ ಮಾಡಲ್ಲ, ಇದ್ರ ಎಲ್ಲದ್ರಿಂದ ಏನೋ ಕಾರಣ ಇರ್ತೈತೆ. ನೀನು ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ಬಿಡು ನೀನು.
ಕಾರಣನಾ?
ಏನೋ ಕಾರಣ ಇದ್ರೂ ಇರ್ಬೋದು. ಅವನ ಆಲೋಚನೆ ಮಾಡೋದು ಜಾಸ್ತಿ, ದುಡುಕಿ ಯಾವ ನಿರ್ಧಾರನೂ ತಗೊಳಲ್ಲ ಅವನು. ಏನೋ ಕಾರಣ ಇರ್ಬೋದಲ್ಲ.
ಏನಂತ ಅವನು ನನ್ನ ಹತ್ರ ಹೇಳ್ಬೇಕು ತಾನೇ?
ಅವನು ಏನು ಹೇಳಬೇಕು ಅಂದರೂ ಒಂದು ಎಲ್ಲದಕ್ಕೂ ಒಂದು ಸಮಯ ಬರಬೇಕು, ಆವಾಗ ಆದಷ್ಟು ಕದೆ ಈಚೆಗೆ ಬರ್ತದೆ. ನೀನು ಸುಮ್ಮನೆ ಇದ್ಬಿಡು.
ಆದರೂ ನಮ್ಮ ದೊಡ್ಡವನು ಮಾಡಿದ ತಪ್ಪೆ. ಅವನು ಚಿಕ್ಕ ಮಗುವಂಗೆ ಅಂತ ನಾನು ಅನ್ಕೊಂಡಿದ್ನಿ, ದೊಡ್ಡವನು ಮಾಡಿದ ತಪ್ಪೆ.
ಅಯ್ಯೋ, ಇನ್ನು ಅಳ್ತಾನೇ ಅವನಂತಪ್ಪ. ಬಾನು ಹೇಳಿದ್ನು, ದೊಡ್ಡಪ್ಪನ ಅಳ್ತಾನೇ ಅವನೇ, ಗೌರಿಯೇ ಅಳ್ತಾನೇ ಅವನೇ, ಅಳ್ತಾನೇ ಅವನೇ ಅಂತ ಹೇಳಿದ್ನು.
ಅಳ್ಳಿ ಬಿಡು, ಅಳ್ಳಿ ಬಿಡು, ಅವನು ಅಳಬೇಕು. ನನ್ನ ಮನ್ಸಿಗೆ ಎಷ್ಟು ನೋವಾಗಿದೆ, ನಾನು ಯಾರ ಹತ್ರ ಹೇಳ್ಕೊಳ್ಳಿ? ನನಗೆ ಯಾರು ಅವರೇ ಗೌರಿಯೇ, ಯಾರ ಹತ್ರ ಹೇಳ್ಕೊಳ್ಳಿ? ನನಗೆ ಸಾಕಪ್ಪ, ನನ್ನ ಮಕ್ಕಳು ಎರಡೆರಡು ಮದುವೆ ಆಗಬಾರ್ದು ಅಂತ ನಾನು ಯಾವಾಗಲೂ ದೇವ್ರ ಹತ್ರ ಕೈ ಮುಗಿತಾ ಇದ್ನಿ. ಇಂಥ ನಂಬಿಕೆ ದ್ರೋಹ ಮಾಡಿಬಿಟ್ನಲ್ಲ ದೊಡ್ಡೋನು. ಹಾಂ.
ನಾನು ಒಂದು ಮಾತು ಹೇಳ್ತೀನಿ ಕೇಳಿಸ್ಕ. ಆ ಹುಡುಗಿಗೂ ಗಂಡು ಡೈವರ್ಸ್ ಆಗಿತ್ತು. ಕೆಟ್ಟು ನಿಂತಿರುವ ಒಂದು ಹುಡುಗಿಗೆ ಭಾಳ ಕೊಟ್ಟವನೇ ದೊಡ್ಡವನು ಪಾಪ. ಅಲ್ಲ, ಆ ಹುಡುಗಿ ಹಾಂ ಯಾರಿಗೋ ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡೋ ಬದಲು ನಾವು ದೊಡ್ಡವನೇ ಮದುವೆ ಆಗೋನಲ್ಲ. ಆ ಹುಡುಗಿಗೂ ಮಕ್ಕಳಿಲ್ಲಂತೆ, ಮರಿ ಇಲ್ಲಂತೆ, ಇರೋ ಗಂಡು ಡೈವರ್ಸ್ ಕೊಟ್ಟನಂತೆ. ಹಾಂ, ಆಗಲಿ ಸುಮ್ಮನಿರು, ನೀನು ಇದನ್ನೇ ಮನ್ಸ ಇಟ್ಕೊಂಡು ಕೊರಗಬೇಡಪ್ಪ ನೀನು.
ನೋಡು ಗೌರಿ, ಇವಾಗ ನೀನು ಇಲ್ಲಿಂದ ಎದ್ದೋಗ್ಬಿಡು. ಯಾರನ ಬರಲಿ, ನನ್ನನ್ನು ಮಾತ್ರ ಕೂಗ್ಬೇಡ. ಮಲ್ಕೊಂಡವನೇ ಮಲ್ಕೊಂಡವನೇ ಅಂತ ಹೇಳ್ಬಿಡು. ನನಗೆ ನೆಮ್ಮದಿ ಇಲ್ಲ, ನನಗೆ ಯಾರ ಹತ್ರ ಮಾತಾಡೋಕೆ ಇಷ್ಟ ಇಲ್ಲ.
ಆಯಿತು, ಯಾರನ್ನೂ ಕಳ್ಸಲ್ಲ. ನೀನು ಒಂದು ತುತ್ತು ಊಟ ತಿನ್ನೇಳು. ಊಟ ತಿನ್ಬಿಟ್ಟು ನಿನ್ನ ಪಾಡಕ್ಕೆ ನೀನು ಮಲ್ಕೊಂಡು ಹೇಳು. ನೀನೆಲ್ಲೂ ಹೋಗ್ಬೇಡ, ಇಲ್ಲೇ ಇರಿ ಅಂತೆ.
ನಂಗೆ ಊಟನೂ ಬೇಡ, ನೀರು ಬೇಡ, ಕಾಫಿನೂ ಬೇಡ, ಯಾವುದು ಬೇಡ. ನನಗೇನು ಬೇಕಾಗಿಲ್ಲ.
ಹಂಗಂದ್ರೆ ಆತದ? ಇವಾಗ ದೊಡ್ಡವನು ಮದುವೆ ಮಾಡ್ಕೊಂಬಂದವನೇ, ಅವನು ಹೆಂಗೆ ಜೀವನ ಮಾಡ್ತಾನೆ ಅದನ್ನ ನೋಡಕ್ಕನ ನಿಂಗೆ ಶಕ್ತಿ ಬೇಡ? ಹಾಂ, ಅಯ್ಯೋ ಒಳ್ಳೆ ದಡ್ನು ನೀನು.
ಬೇಡ, ಇವಾಗೆ ಪ್ರಾಣ ಹೋದರೂ ಪರವಾಗಿಲ್ಲ, ನನಗೇನು ಬೇಡ ಗೌರಿ. ಯಾರು ಬಂದರೂ ನನ್ನ ರೂಮಾಗ ಕಳಿಸ್ಬೇಡ, ನಾನು ಒಬ್ಬನ್ನೇ ಇರೋಕ್ಕೆ ಬಿಟ್ಬಿಡು.
ಸರಿನಪ್ಪ, ಆಯಿತು, ಮಲ್ಕರಷ್ಟು ತಡಿ ಕಾಲಿಸ್ತೀನಿ, ಹಂಗೆ ಮಲ್ಕಣಿಯ. ಏನು ಚಿಕ್ಕ ಮಕ್ಕಳು ಆಟ ಹಿಡ್ದಂಗೆ ಹಿಡಿತಾನಲ್ಲ ಇದನ್ನು, ಏನಪ್ಪ ಮಾಡೋದು? ಹಾಂ, ಅವನ ಅಣ್ಣನಾಗ ಬರ್ದಿತ್ತೋ ಏನೋ. ಅದ್ರಾಗೂ ಆ ಸರೋಜಿ, ಅಯ್ಯಪ್ಪ, ಅವಳಕ್ಕಿನ್ನ ನಮ್ಮ ಸವಿತಾ ಎಷ್ಟೋ ಮೇಲು. ಹ್ಞೂ, ಅವಳು ಏನು ಆರ್ಭಟ ಮಾಡ್ತಾಳೆ, ಏನು ಕತೆ? ಅವಳಿಗೆ ಹೋಲ್ಸ್ಕೊಂಡ್ರೆ ನಮ್ಮ ಸವಿತಾ ಎಷ್ಟೋ ಮೇಲು. ಹ್ಞೂ, ಸರಿಲ್ಲಮ್ಮ ಸರೋಜಿ, ಸರಿಯಿಲ್ಲ ಅಂದರೆ ಸರಿಯಿಲ್ಲ. ಅಲೋ ಅಲೋ ಅಲೋ,
ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಅಕ್ಕೋ ಹಂಗ ಆನ್ ಮಾಡಕ್ಕೋ, ನಮ್ಮ ಯಜಮಾನ ಯಾಕೋ ಬೇಜಾರು ಮಾಡ್ಕೊಂಡು ಹೊರಟ್ಬಿಟ್ಟವನೆ, ನಾನು ಮಾತಾಡ್ಬೇಕು, ಹಂಗ ಆನ್ ಮಾಡಕ್ಕ ಅಕ್ಕೋ.
ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಅದೇ ಅಕ್ಕ, ಹಂಗ ಆನ್ ಮಾಡಕ್ಕೋ, ಯಾಕೋ ಮುನ್ಸ್ಕ ಬೇಜಾರು ಮಾಡ್ಕೊಂಡು ಹೊರಟ್ಬಿಟ್ಟವನೆ, ಮಾತಾಡ್ಬೇಕು ನಾನು. ಲೇ, ಯಾಕೆ ಫೋನ್ ಮಾಡ್ತಾ ಇರೋದು? ನಮ್ಮ ಯಜಮಾನ್ ಕಕ್ಕೋ. ಬಾಯ್ ಮುಚ್ಚು, ಫೋನ್ ಕಟ್ ಮಾಡಿ, ಕಟ್ ಮಾಡಿ. ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಹೋಗೋಣ, ಅಪ್ಪನ ಪಡ್ಕ ಅಪ್ಪನ ವರ್ಷಕ್ಕೆ ಬಿಟ್ಬಿಡಕ್ಕಾಗಲ್ಲ. ಫೋನ್ ಮಾಡಿ ತಲೆ ತಿಂತಾಳೆ ಇವಳು. ಇಲ್ಲ ಇರಕ್ಕೋ, ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟವನಂತೆ, ಆನ್ ಮಾಡಕ್ಕೆ ಹೇಳಿದ್ದೀನಿ. ಆನ್ ಮಾಡ್ತಾರಂತೇನು? ಅದೇ ಹೇಳಿದ್ದೀನಿ, ಮಾಡ್ತಾಳೆ ಇರು ಅಪ್ಪನು. ಹ್ಞೂ, ಹಂಗಾದ್ರೆ ಮಾಡು ಅಂತೇಳು, ನಾನು ಮಾತಾಡ್ತೀನಿ, ನೀನು ಮಾತಾಡ್ಬೇಡ.
ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಅದೇ ಅಕ್ಕ, ಆನ್ ಮಾಡಕ್ಕೆ ಕೇಳಕ್ಕೋ, ನಮ್ಮ ಯಜಮಾನ್ ಯಾಕೋ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ಟವನೆ. ಹ್ಞೂ, ಅದೇ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟವನೆ. ಫಸ್ಟೇ ಮದುವೆ ಆಗಿತ್ತು ಅವನ್ಕ, ಇಬ್ಬರು ಮಕ್ಕಳು. ಅವನೇನೋ ಗಂಡು ಮಗು ಬೇಕು ಗಂಡು ಮಗು ಬೇಕು ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟವನೆ. ಎರಡು ಮದುವೆ ಆಗ್ಬಿಟ್ನಲ್ಲ ಅಂತ ನಮ್ಮ ಯಜಮಾನ್ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಬಿಟ್ಟು ಹೋಗ್ಬಿಟ್ಟವನೆ. ಹ್ಞೂ, ಅದಕ್ಕೆ ಹ್ಞೂ ಫೋನ್ ಹಂಗೆ ಆನ್ ಮಾಡಕ್ಕೋ. ಊಟ ತಿಂದಿಲ್ಲ ಊಟ ತಿಂದಿಲ್ಲ ಅಂತೇಳು. ಊಟನೂ ತಿಂದಿಲ್ಲಕ್ಕೋ, ಫೋನ್ ಹಂಗೆ ಆನ್ ಮಾಡಕ್ಕ. ಮನ್ಸ್ಕ ಜಾಸ್ತಿ ಬೇಜಾರು ಮಾಡ್ಕೊಂಡವನೇ, ಆನ್ ಮಾಡು ಅಂತೇಳು, ಮಾಡ್ತಾರೆ. ಹಿಂಗೆ ಹೇಳಿದ್ರೆ ಮಾಡ್ತಾರೆ ಅವರು. ಹ್ಞೂ, ಅದೇ ಮುನ್ಸ್ಕ ಶಾನ ಬೇಜಾರು ಮಾಡ್ಕೊಂಬಿಟ್ಟವನಕ್ಕೋ, ಹಂಗೆ ಫೋನ್ ಹಂಗೆ ಆನ್ ಮಾಡ್ಬಿಡಕ್ಕ, ನಾನು ಎರಡು ಮಾತು ಮಾತಾಡ್ಬಿಡ್ತೀನಿ ಅಷ್ಟೇ.
ನೀವು ಕರೆ ಮಾಡಿದ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ. ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಅಕ್ಕ, ಫೋನ್ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಹೇಳ್ತಾಳಕ್ಕೋ. ಹೋಗ್ಲಿ ಬಿಡು, ಆಮೇಲಿಂದ ಮಾಡಿದ್ರೆ ಆಯಿತು. ಹ್ಞೂ, ಮಾಡಿ ಮಾತಾಡಿದ್ರೆ ಆಯಿತು. ಇಲ್ಲ ಗೌರಮ್ಮನ ಮನೆ ಹತ್ರಕ್ಕೆ ನಾನೇ ಹೋಗಿ ಬರ್ತೀನಿ. ಹ್ಞೂ ಕರೆಕ್ಟ್ ಅಕ್ಕ, ಆಮೇಲೆ ಹೋಗಕ್ಕ, ಇವಾಗ ಬೇಡ. ಹೋಗಿ ಏನು ಮಾಡ್ತಾವನಂತ ನೋಡ್ಕೊಂಬ, ಮಾತಾಡ್ಸ್ಬೇಡ. ಹ್ಞೂ ಸರಿ, ಆಮೇಲೆ ಹೋಗ್ತೀನಿ ಬಿಡು. ಏ ಗೀತಾ, ಏನತ್ತೆ? ಯಾಕಮ್ಮ ಮಗ ಹಂಗೆ ಕಂಡಿದ್ಯಾ? ಅಯ್ಯ, ಸುಟ್ಟು ಶುಕ್ರವಾರ ಯಾಕೆ ಕಣ್ಣಾಗ ನೀರಾಗ್ತಾ ಇದ್ದಿ, ಏನಾಯ್ತು? ಅತ್ತೆ, ನನ್ನಿಂದ ಮಾವನ ಮನೆ ಬಿಟ್ಟು ಹೋಗಂಗಾಯ್ತು.
ಸರೋಜಕ್ಕನು ಮನೆ ಬಿಟ್ಟು ಹೋಗಂಗಾಯ್ತು ಅತ್ತೆ. ನಂಗೆ ಮದುವೆನೂ ಬೇಡ, ಏನು ಬೇಡ ಅತ್ತೆ. ನನ್ನ ಪಾಡಿಗೆ ನಾನು ಹೊರಟೋಗ್ತೀನತ್ತೆ. ಬರ್ತಾನೆ ನಿಮ್ಮ ಮಾವನು, ಎಲ್ಲೂ ಹೋಗಲ್ಲ ಸುಮ್ಮನೇರು, ಎಲ್ಲೂ ಹೋಗಲ್ಲ ಸುಮ್ಮನೇರು. ನೀನು ಗಟ್ಟಿಗಿತ್ತಿ ಆಗಬೇಕು, ನಿಮ್ಮ ಮಾವನ್ನ ಗೆಲ್ಬೇಕು ನೀನು. ಹಾಂ, ನಿಮ್ಮ ಮಾವನ ಗೆಲ್ಬೇಕು ನೀನು. ಇದೇ ನಿಂಕ ಆಯ್ತಾ ಗುರಿ, ಇದೇ ನಿಂಕ. ನಿಮ್ಮ ಮಾವನ ಮನ್ಸನ್ನ ಗೆಲ್ಬೇಕು ನೀನು. ನಿಮ್ಮ ಮಾವನ ಅನ್ಕೊಬೇಕು, ಅಯ್ಯೋ ಎಂಥ ಒಳ್ಳೆ ಹುಡುಗಿನಪ್ಪ, ಈ ಹುಡುಗಿನ ನಾನು ದೂಷಣೆ ಮಾಡಿಬಿಟ್ನಲ್ಲ ಅಂತ ಅನ್ಸ್ಕೊಬೇಕು ನೀನು, ಆಯ್ತಾ? ಏ ಯಾಕೆ ಗೀತಾ? ನಮ್ಮ ಮಾವನು ಮನೆ ಬಿಟ್ಟು ಹೋದ್ನು, ಸರೋಜಕ್ಕನ ಸಂಸಾರ ಹಿಂಗಾಯ್ತಲ್ಲ ಅಂತ ಅಳ್ತಾವಳಪ್ಪ. ಸರೋಜಿಗೇನೂ ಆಗಿಲ್ಲ ಬಿಡು ದೊಡಮ್ಮ, ಸರೋಜಿ ಚೆನ್ನಾಗಿ ಅವಳೆ. ಮೋಸ ಆಗಿದ್ದು ನಮ್ಮ ಅಪ್ಪನಿಗೆ, ನಾನೇ ದ್ರೋಹ ಮಾಡಿಬಿಟ್ನಿ. ಏನು ಸರೋಜಿಗೇನೂ ಆಗಿಲ್ಲ? ಅಯ್ಯೋ ಏನೂ ಇಲ್ಲ ಬಿಡ್ದೊಡಮ್ಮ, ಸುಮ್ಮನೆ ಅದನ್ನೆಲ್ಲ ಯಾಕೆ ಹೇಳ್ಬೇಕು? ಏಯ್ ಅದೇನು ಹೇಳಪ್ಪ, ಹಾಗೆಲ್ಲ ಮುಚ್ಚು ಮರ ಮಾಡ್ಕೊಡ್ದು, ಏನಿದ್ರು ಹೇಳ್ಬೇಕು ನೀನು, ಹೇಳು.
ಏ ಏನೋ ದೊಡ್ಡನೆ? ಹಾಂ
ಮೌ ಅವಳು ಅವ್ನ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ಅನುಮ್ನು, ಅವನ ಜೊತೆಗೆ ಯಾವಾಗಲೂ ಫೋನಾಗ ಮಾತಾಡೋಳಮ್ಮ.
ಲೇಯ್ ಜಾಣಗಿರ ನೆಟ್ಗದೇನಾ? ಅವನ್ಗೆ ಹೆಂಗ ಸಿಗ್ತದೆ ಫೋನು?
ಅದು ಹೆಂಗೆ ಸಿಗ್ತಾನೋ ನಂಗೆ ತಿಳಿದು, ಒಟ್ನಾಗ ಅವನ ಜೊತೆಗೆ ಮಾತಾಡ್ತಾವಳು ಇವಳು ಫೋನಾಗ. ಅದಕ್ಕೆ ಇವಳು ಈ ಆಟ ಆಡ್ತಾ ಇರೋದು. ನಾನು ಹತ್ತು ಮಾತಾಡ್ಸ್ಕೊಂಡು ಹತ್ರಕ್ಕೆ ಹೋದ್ರೂ ದೂರ ತಳ್ತಾಳೆ ನನ್ನನ್ನು.
ಇದು ಅನ್ನು ಕತೆ. ಅಯ್ಯೋ ಕೆಟ್ಟದ ಮಕ್ಕಷ್ಟು ಬೆಂಕಿಕ್ಕ. ಸರಪ್ಪ ಸರಿ ಸರಿ, ಇದೆಲ್ಲ ಇರೋದಕ್ಕೆ ಇವಳು ಈ ಆಟಗಳಾಡ್ತಾ ಇರೋದಕ್ಕ?
ಊನ್ಲೇ, ಇದು ಏನೋ ನಿಜವೋ ಸುಳ್ಳು ಕಂಡಿಡಿಬೇಕಲ್ಲೇ.
ಮಾಡೋಣ ಏನನ ಒಂದು ಉಪಾಯ ಮಾಡೋಣ. ನಮ್ಮ ಚಿಕ್ಕವನ್ ತೆಗ್ಲಾಕ್ಬೇಕಿದ್ನ. ನಿಜವೋ ಸುಳ್ಳು ಅವನೇ ಪತ್ತೆ ಹಚ್ತಾನೆ.
ನನ್ನ ಬೆಳಗ್ಗೆ ಮಾಮೂಲಿಯಾಗಿ ಹೋದವಳು ಸಾಯಂಕಾಲ ಈ ಟಿಪ್ ಟಾಪಾಗಿ ಬಂದವಳೆ. ಹಾಂ, ಎಲ್ಲ ಅವನೇ ತಕ್ಕೊಟ್ಟಿರ್ತಾನೆ ಹೇಳಮ್ಮ, ಅವನೇ ತಕ್ಕೊಟ್ಟಿರ್ತಾನೆ.
ಲೇ ಸುಮ್ಮನೆ ಒಬ್ಬರ ಮೇಲೆ ದೂರ ಹಾಕ್ಬಿಟ್ಟು ಆಯ್ತಾ? ಚಿಕ್ಕವನ್ಕ ಹೇಳೋಣ, ಅವನು ಎಲ್ಲಿ ಏನು ಮಾತಾಡ್ತಾರೆ ಎಲ್ಲಿರ್ತಾರೆ ಅದೆಲ್ಲ ಕಂಡಿಡಿತಾನೆ ಅವನು. ನೀನು ಸುಮ್ಮನೆ ಇದ್ಬಿಡು.
ಲೇ ಅಲ್ಬೇಡ ಸುಮ್ಮನೆ, ಶುಕ್ರವಾರ ಯಾಕೆ ಅಲ್ತೀಯ? ಅಲ್ಬೇಡ ಸುಮ್ಮನೆ, ಆಗಿದ್ದಾಗೋಯ್ತೀನಿ, ಏನು ಮಾಡೋಕ್ಕತ್ತದೆ? ಪ್ರಪಂಚನ ಮೆಚ್ಚಿಸ್ತಿದ್ರು ಪರವಾಗಿಲ್ಲ, ನೀನು ನಮ್ಮಪ್ಪನ ಮೆಚ್ಚಿಸಿದ್ರೆ ನಂಗೆ ಅಷ್ಟೇ ಸಾಕು. ನೀನು ಅದೇ ನಂಗೆ ಕೊಟ್ಟಿರೋ ದೊಡ್ಡ ಹುಡುಗರೆ, ಆಯ್ತಾ?
ಹ್ಞೂ ಸರಿ.
ನೋಡ, ನೀನು ಈ ಮನೆಗೆ ಒಳ್ಳೆಯವಳಾಗಿರ್ಬೇಕು ಅಂತಂದರೆ ನಾನು ಹೇಳೋ ಒಂದೇ ಒಂದು ಮಾತು ಜ್ಞಾಪಕ ಇಕ್ಕ, ರಾಮನ್ನ ನೀನು ಚೆನ್ನಾಗಿ ನೋಡ್ಕೊಬೇಕು. ಅವನು ಈ ಮನೆಗೆ ದೇವ್ರಿದ್ದಂಗೆ. ಯಾರು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಹೇಳ್ತಾ ಇದ್ರು ಅವ್ರ ಬಾಯಿ ಮುಚ್ಚಿಸ್ದಂಗೆ ಆಗ್ತೈತೆ. ಅರ್ಥ ಮಾಡ್ಕೊ ನಾನು ಹೇಳೋದನ್ನ, ಅರ್ಥ ಆಯ್ತಾ? ಹಾಂ,
ಹಂಗಾದ್ರೆ ನಂಗೆ ಮಕ್ಳು ಆತವೆ ಅಂತೀಯಾ?
ನೋಡ್ತಾ ಇರುವ, ನಮ್ಮ ರಾಮನೊಬ್ಬನ್ನ ನೀನು ಒಳ್ಳೆಯವನ್ ಮಾಡ್ಕೋ. ನಿನ್ ಕಗಾನ ಮಗು ಆಗಿಲ್ಲ ಅಂತಂದ್ರೆ ಅವಾಗ ಕೇಳು.
ಅಲ್ಲ ಅವತ್ತು ಡಾಕ್ಟ್ರ್ ಚೆಕಪ್ ಮಾಡಿಬಿಟ್ಟು ಇಲ್ಲಮ್ಮ ನಿಂಕ ಇನ್ನ ಮಕ್ಳು ಆಗಲ್ಲ ಅಂತ ಹೇಳಿದ್ರು, ಇನ್ನು ಆಗೋದೇ ಇಲ್ಲ ಅಂತ ಹೇಳಿದ್ರು.
ದೇವ್ರ ಅವನಮ್ಮ, ಅವನು ಹೇಳ್ದಂಗೆ ನಮ್ಮ ರಾಮನ ಹತ್ರ ನೀನು ಚೆನ್ನಾಗಿರಮ್ಮ. ಅವನು ಒಳ್ಳೆ ಮಗು ಅಮ್ಮ ಅವನು.
ಅಯ್ಯ, ಡಾಕ್ಟ್ರಿಗೆ ಹೇಳ್ತಾರೆ, ಡಾಕ್ಟ್ರಿಗೆ ಕತೆ ಕಟ್ಕಮ್ಮ ನೀನು, ಕಟ್ಕೊ ನೀನು.
ಡಾಕ್ಟ್ರ್ ಕತೆ ಕಟ್ಕೊಂಬೇಡ ನೀನು. ನಾನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊ. ನಮ್ಮ ಅಪ್ಪನಾಗ ಚೆನ್ನಾಗಿರ್ಬೇಕು ನೀನು, ರಾಮನಾಗ ಚೆನ್ನಾಗಿರ್ಬೇಕು. ಅವರಿಬ್ಬರು ನಮ್ಮ ಮನೆಗೆ ದೇವ್ರಿಗಿದ್ದಂಗೆ. ಅವರಿಬ್ಬರಾಗ ನೀನು ಚೆನ್ನಾಗಿದ್ದೀಯ ಅಂತಂದರೆ ಆ ಭಗವಂತನೇ ಮೆಚ್ಚಿದಂಗೆ ನಿನ್ನ. ನಾನು ಹೇಳೋದು ಅರ್ಥ ಮಾಡ್ಕೊ. ಆದಷ್ಟು ನಿಮ್ಮ ಅಮ್ಮನಿಂದ ದೂರ ಇದ್ದರೆ ನಿಂಗೆ ಉತ್ತಮ. ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಆ ಅಮ್ಮನ ಬಂದು ಈ ಮನೆಗೆ ಇಲ್ದಿದ್ದು ರಾಮಾಯಣ ಮಾಡೋಳಂದ್ರೆ ನಾನು ಸುಮ್ಮನೆ ಇರಲ್ಲ.
ಇಲ್ಲ ಇಲ್ಲ ಬಿಡು, ನಮ್ಮ ಅಮ್ಮನ ಬರಲ್ಲ. ನಾನು ನೆನ್ನೆನೇ ಹೇಳಿದ್ನಲ್ಲ ಬರಬೇಡ ಅಂತ.
ನೀನು ಬರಬೇಡ ಅಂದ ತಕ್ಷಣ ನಿಮ್ಮ ಅಮ್ಮನ ಅಲ್ಲೇ ಇದ್ಬಿಡ್ತಾಳ? ಹಾಂ, ಹುಷಾರಾಗಿರ್ಬೇಕು. ನಿಮ್ಮ ಅಮ್ಮನ ಮಾತು ಕೇಳಿ ಮನೆಗೆ ಗಲಾಟೆ ರಗಳೆ ಮಾಡಿದ್ರೆ ಚೆನ್ನಾಗಿರಲ್ಲ ನೋಡ್ಕೊ ಗೀತಾ, ನಾನು ಇವಾಗ ಹೇಳ್ತಾ ಇದ್ದೀನಿ.
ಹ್ಞೂ ಸರಿ ಆಯಿತು.
ಮುಂದುವರಿಯುವುದು.